ಕೊಚ್ಚಿಯಿಂದ ಆಗಮಿಸಿ ದೇವನಹಳ್ಳಿ ಏರ್ಪೋರ್ಟ್ನಲ್ಲಿ ಕೆಎಚ್ ಮುನಿಯಪ್ಪ ಹೇಳಿಕೆ. HIGHCOMMAND ಏನು ನಿರ್ಧಾರ ಮಾಡಿದ್ಯೋ ಅದಕ್ಕೆ ನಾವು ಬದ್ಧ. ಈ ಮೊದಲೇ ನಾನು ಹೇಳಿದ್ದೆ, ಕಾಂಗ್ರೆಸ್ HIGHCOMMAND ಹೇಳಿಕೆಗೆ ನಾನು ಬದ್ಧ. ಎಲ್ಲರೂ ಸೇರಿ ಅಭ್ಯರ್ಥಿ ಪರ ಕೆಲಸ ಮಾಡ್ತೀವಿ. ನಮ್ಮ ಬೆಂಬಲಿಗರಿಗೆ ಟಿಕೆಟ್ ಸಿಗ್ಲಿಲ್ಲ ಎಂಬ ಅಸಮಾಧಾನವಿಲ್ಲ. ಚಿಕ್ಕಬಳ್ಳಾಪುರ ಸೇರಿ ಕಾಂಗ್ರೆಸ್ ಕೋಲಾರದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲಿಸುವ ಕೆಲಸ ಮಾಡ್ತೀವಿ. ದೇವನಹಳ್ಳಿ ಏರ್ಪೋರ್ಟ್ನಲ್ಲಿ ಕೆಎಚ್ ಮುನಿಯಪ್ಪ ಹೇಳಿಕೆ.
ಸರ್ ನಮಸ್ತೆ. ತಗೊಳ್ತಪ್ಪ, ಲೋಗೋ ತಗೊಂಬರ.
ಈ ಸಂದರ್ಭದಲ್ಲಿ
ನಾನು ಮೊದಲಿಂದ ನಿಮ್ಗೆ ಹೇಳ್ತಾ ಇದ್ದೀನಿ, ನಾವು ಪ್ರಯತ್ನ ಮಾಡ್ತೀವಿ. ಒಂದು ವೇಳೆ HIGHCOMMAND ಯಾರು ಕೊಟ್ಟರೆ ಅವ್ರಿಗೆ ಒಪ್ಕೊಂಡು ಕೆಲಸ ಮಾಡ್ತೀವಿ, ಸ್ವಾಗತ ಮಾಡ್ತೀನಿ. HIGHCOMMAND ತೀರ್ಮಾನ ತಗೊಂಡಿದ್ದೆ. ಸುರ್ಜೇವಾಲ್ ಅವರು, ಸನ್ಮಾನ್ಯ ವೇಣುಗೋಪಾಲ್ ಅವರು, ಜನರಲ್ ಸೆಕ್ರೆಟರಿ ಆರ್ಗನೈಸೇಷನ್ ಅವರು ನನ್ನ ಕರೆದು ಮಾತಾಡಿದರು. ಇಂತಹ ಪರಿಸ್ಥಿತಿಗಳಲ್ಲಿ ನಾವೆಲ್ಲ, ನಾನು ಕೂಡ ಕೇಂದ್ರದಲ್ಲಿ ಕೆಲಸ ಮಾಡಿದ್ದೇನೆ, ವರ್ಕಿಂಗ್ ಕಮಿಟಿಯಲ್ಲಿ ಮಾಡಿದ್ದೇನೆ. ಪಕ್ಷಕ್ಕೆ ಕಷ್ಟ ಬಂದಂಥ ಕಾಲದಲ್ಲಿ ನಾವೆಲ್ಲ ಕೂಡ ಸಹಕರಿಸಬೇಕಾಗ್ತದೆ. ಇಲ್ಲಿ ಸ್ವಪ್ರತಿಷ್ಠೆಗಳು ಯಾವುವು ನಮ್ಮಲ್ಲಿ ಇಲ್ಲ. ಸುಮಾರು ಮೂವತ್ತು ವರ್ಷ ರಾಜಕಾರಣದಲ್ಲಿ ಇಂತಹ ಸಂದರ್ಭಗಳು ನನಗೆ ಘಟನೆ ಎರಡು ಮೂರಾಗಿವೆ, ಏನು ಹೊಸದೇನಲ್ಲ. ಆದರೂ ಕೂಡ ಕಾಂಗ್ರೆಸ್ ಪಕ್ಷ ಒಂದು ನಿಲುವು ತೆಗೆದುಕೊಂಡಾಗ ಅದಕ್ಕೆ ಬದ್ಧವಾಗಿ ಕೆಲಸ ಮಾಡ್ತೀವಿ. ಕಾಂಗ್ರೆಸ್ ಅಭ್ಯರ್ಥಿಯನ್ನು ಅದು ಒಂದೇ ಅಲ್ಲ, ನಾವು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಮತ್ತು ಕೋಲಾರ ಲೋಕಸಭಾ ಕ್ಷೇತ್ರ ಜೊತೆಗೆ ಈ ರಾಜ್ಯದಲ್ಲಿ ಕೂಡ ಎಲ್ಲ ಕಡೆ ನಾವು ಓಡಾಡಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸೋದಕ್ಕೆ ನಾವು ಕೆಲಸ ಮಾಡ್ತೀವಿ. ಯಾವ ಥರದ ಬೇಸರ ನನಗಿಲ್ಲ.
ಸರ್, ಈಗ ಕೆ ಎಚ್ ಮುನಿಯಪ್ಪ ಅವರೇ ನೀವೇ ನೇರವಾಗಿ ನಿಲ್ಲಿ, ನಿಮ್ಮ ಅಳಿಯ ಬೇಡ ಅಂತೇಳಿ HIGHCOMMAND ಕೇಳಿದ್ರಂತೆ, ನಿಜನಾ ಸರ್?
ಅವ್ರೇನು ಕೇಳಿದ್ರು ನಾನು ಮೊದಲಿಂದ ಹೇಳ್ತಾ ಬಂದಿದ್ದೀನಿ, ನಾನು ನಿಲ್ಲೋದಿಲ್ಲ ಅಂತ ತೀರ್ಮಾನ ಮಾಡಿದ್ದೀನಿ. ಮತ್ತು ಇಲ್ಲಿ ಜನರಿಗೆ ಆಶ್ವಾಸನೆ ಕೊಟ್ಟಿದ್ದೀನಿ, ದೇವನಹಳ್ಳಿಯಲ್ಲಿ ನಿಮಗೆ ಕೆಲಸ ಮಾಡ್ತೀನಿ, ನಿಮಗೇನೇನು ಅನುಕೂಲಗಳಾಗಬೇಕಾಗಿದೆ, ಶಾಲೆಗಳು, ಕೆರೆ ಕಟ್ಟೆ, ರಸ್ತೆಗಳು ಇವೆಲ್ಲ ಮಾಡ್ತೀವಿ ಅಂತ ಮಾತು ಕೊಟ್ಟು ಮತ್ತೆ ನಾನು ಬದಲಾಯಿಸೋಕ್ಕಾಗೋದಿಲ್ಲ. ಅವತ್ತು ಹೇಳಿದ್ದೀನಿ, ಇವತ್ತು ಹೇಳಿದ್ದೀನಿ, ನಾನು ಕಂಟೆಸ್ಟ್ ಮಾಡೋದಿಲ್ಲ.
ಸರ್, ಈಗ ರಮೇಶ್ ಕುಮಾರ್ ಬಣಕ್ಕೆ ಮೇಲುಗೈ ಆಯಿತು ಅಂತಕ್ಕಂಥ ವ್ಯಾಖ್ಯಾನ ಮಾಡ್ತಾ ಇರುವಂಥದ್ದು.
ಯಾರಿಗೆ ಯಾರಾದರೂ ಹೇಳ್ಕೊಳ್ಳಿ, HIGHCOMMAND ಕೊಟ್ಟಿರೋ ಸೀಟು ನಾವು ಕೆಲಸ ಮಾಡ್ತೀವಿ.
ಅಲ್ಲ, ನಿಮ್ ತೃಪ್ತಿ ತಂದಿದೆ ಸರ್?
ಸ್ವಾಗತ, ಸಂ ಸಂತೋಷವಾಗಿ ಕೆಲಸ ಮಾಡ್ತೀನಿ ನಾನು.
ಸಮಾಧಾನ ಇದೆಯಾ ಸರ್? ಒಟ್ಟಾಗಿ ಕೆಲಸ ಮಾಡ್ತೀರಾ ಸರ್? Okay.
Thank you.